So hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರೀ ಇವತ್ತಿನ manifestation ಯಾವುದು, ಯಾವ ರೀತಿ ವರ್ಕ್ ಆಗುತ್ತೆ ಮತ್ತು ಯಾವ ರೀತಿ ಹೆಲ್ಪ್ಫುಲ್ ಇದೆ ಅಂಥೇಳಿ ತಿಳಿಸ್ಕೊಡ್ತೇನಂತ. ಮೊದಲಿಗೆ ಏನಪ್ಪ ಅಂದರೆ, ಪೂರ್ತಿ ವಿಡಿಯೋ ನೋಡಿ, ಕಂಪ್ಲೀಟಾಗಿ ಅರ್ಥ ಆಗತ್ತೆ. ಸೊ ಇದು ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ, ಆಯಿತಾ? ಮತ್ತು ಏನಪ್ಪ ಅಂದರೆ, ಇವತ್ತಿನ ವಿಷಯ ಬಂದು ಮನೆಯಲ್ಲಿ ತುಂಬ ಗಲಾಟೆ ಆಗ್ತಿದ್ರೆ, ಸ್ವಲ್ಪ ಜನ ಹೆಣ್ಮಕ್ಳು ಜಾಸ್ತಿ ಮೆಸೇಜಸ್ ಇವೇ ಬರೋದು ನನಗೆ, ಅಕ್ಕ ಏನು ಮಾಡಲಿ, ತುಂಬ ಜಗಳ, ಬರೀ ಅತ್ತೆ ಮಾವ ಜೊತೆ ಆಗಿರ್ಬೋದು, ಗಂಡ ಹೆಂಡತಿ ಜೊತೆ ಆಗಿರ್ಬೋದು. ಸೊ ಒಟ್ಟು ರಿಲೇಷನಲ್ಲಿ ಜಾಸ್ತಿ ಜಗಳ, ಬರೀ ನಮ್ಮ ಮನೆಯಲ್ಲಿ ಮನಸ್ತಾಪಗಳು ಜಾಸ್ತಿ ಆಗ್ತಿವೆ. ನನಗಂತೂ ಆಗ್ತಿಲ್ಲ, ತುಂಬ ಬೇಜಾರಾಗತ್ತೆ, ಇಡೀ ದಿನ ಮೂಡು ಹಾಳಾಗತ್ತೆ, ಏನು ಕೆಲಸ ಮಾಡೋಕ್ಕೆ ಸುಖೆ ಕೆಲಸ ಮಾಡೋಕ್ಕೂ ಕೂಡ ನನಗೆ ಮನಸ್ಸಿರಂಗಿಲ್ಲ, ಆ ರೀತಿ ಆಗುತ್ತೆ. ಸೊ ತುಂಬ ಜಗಳ ಆದಾಗ ಅದೇ ಯೋಚನೆಯಲ್ಲಿ ತುಂಬ ಚಿಂತೆ ಆಗಿಬಿಟ್ಟಿದೆ, ಜೀವನ ಹೇಗೆ ಅಂತ, ಏನು ಮಾಡೋದು. ಈ ಮ್ಯಾನಿಫೆಸ್ಟೇಷನಲ್ಲಿ ಯಾವ ರೀತಿ ನೀವು ಹಿಂದೆ ಹೇಳ್ಕೊಟ್ಟಿದ್ದೀರಾ, ಬಟ್ ಅದರಲ್ಲಿ ನನಗೆ ಸರಿಯಾಗಿ ಈ ಒಂದು ಟಾಪಿಕ್ಕಾಗಿ ಹೇಳಿ ಅರ್ಥ ಮಾಡಿಸಿ ಅಂತ ಕೇಳಿದರು. ಸೊ ಇದು ತುಂಬ ಜನರ ರಿಕ್ವೆಸ್ಟ್ ಆಗಿದೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲಿ ಜಾಸ್ತಿ ಮನಸ್ತಾಪಗಳಿದ್ದಾಗ ಯಾವ ರೀತಿ ಬರೀಬೇಕು, ಹೇಗೆ ವರ್ಕ್ ಆಗತ್ತೆ, ಮತ್ತು ನನ್ನ ಲೈಫಲ್ಲಿ ಕೂಡ ಯಾವ ರೀತಿ ವರ್ಕ್ ಆಗಿದೆ ಅಂತ ಹೇಳಿ ತಿಳಿಸ್ಕೊಡ್ತೇನಂತ. ಸೊ ಕಂಪ್ಲೀಟ್ ವಿಡಿಯೋ ನೋಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ, ಮತ್ತು ಹೇಗೆ ನಿಮಗೆ ಅನುಕೂಲವಾಯಿತೆಂದು ಕಮೆಂಟ್ ಮಾಡಿ. ಮತ್ತು ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಮಂತ. ಫಸ್ಟ್ ಮೊದಲಿಗೆ ನಾ ಯಾವುದೋ ವಿಡಿಯೋ ಸ್ಟಾರ್ಟ್ ಮಾಡಿದಾಗೂ ಒಂದನೆಯಿಂದನೇ ಕರೆಕ್ಟಾಗಿ ನೀಟಾಗಿ ತಿಳಿಸ್ಕೊಡ್ತೀನಿ. ಅಂದ್ರೆ ಫಸ್ಟಿಗೆ ಇದೇ ವಿಡಿಯೋ ನೋಡೋರಿಗೆ, ಹಿಂದಿನ ವಿಡಿಯೋ ನೋಡಿಲ್ದವ್ರಿಗೆ ಅರ್ಥ ಆಗಂಗಿಲ್ಲ. ಸೊ ಹಾಗಾಗಿ ನೀವು ಆದಷ್ಟು ವಿಡಿಯೋಗಳನ್ನ ನಾನು manifestation ಒಂದು ಪ್ಲೇಲಿಸ್ಟಲ್ಲಿ ಶೇರ್ ಮಾಡಿದ್ದೀನಿ. ಸೊ ಅಷ್ಟು ವಿಡಿಯೋನ ಚೆಕ್ ಮಾಡಿ. ನಿಮಗೆ ತುಂಬ ಪ್ರಾಬ್ಲಮ್ಸ್ ಇರುತ್ತೆ, ಹಣದ್ದಾಗಿರ್ಬೋದು, ಮತ್ತು ಜಗಳ, ಈ ರೀತಿ ಮನಸ್ತಾಪಗಳಾಗಿರ್ಬೋದು ಮನೆಯಲ್ಲಿ, ಆಮೇಲೆ ದುಡ್ಡು ಬರ್ತಿರಂಗಿಲ್ಲ, ಸೊ ಅದೇ ಹಣದ್ದು, ಆಮೇಲೆ ಕೆಲಸ ಇರೋಂಗಿಲ್ಲ, ಮತ್ತು ನಿಮಗೆ ಯಾರೋ ನಿಮಗೆ ಇಷ್ಟಪಡ್ತಿರ್ತಾರೆ, ಅವರು ನಿಮಗೆ ಸಿಗೋ ಸಿಗದೇ ಇರೋ ರೀತಿ ಇರ್ಬೋದು. ಸೊ ಈ ರೀತಿ ಇದ್ದಾಗ ಎಲ್ಲವೂ ಕೂಡ ನಿಮಗೆ ಸರಿಯಾಗಿ ನಿಮ್ಮ ನಿಮಗೆ ಬೇಕ್ರಿ ಬೇಕಾಗಿರುವ ರೀತಿ ನಿಮಗೆ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ಕೆಲಸಗಳಾಗಬೇಕಂದ್ರೆ ಇದು manifestation ಅನ್ನೋದು ತುಂಬ ವರ್ಕ್ ಆಗತ್ತೆ. ಯೂನಿವರ್ಸ್ಗಳು ನೀವು ಕೇಳಿರೋದನ್ನು ಕೊಡ್ತಾರೆ, ಮತ್ತು ನೀವು ಏನು ಅನ್ಕೋತೀರ ಅದನ್ನು ಪ್ರೂವ್ ಮಾಡ್ತಾರೆ. ಸೊ ಹಾಗಾಗಿ ಇವತ್ತು ನಾನು ಈ ಏನು ಜಗಳಗಳ ಬಗ್ಗೆ ಹೇಳಾಕತ್ತೀನಲ್ಲ, ಸೊ ಆದಷ್ಟು ಲಕ್ಷ್ಯ ಕೊಟ್ಟು ನೋಡಿ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಸೊ ಯಾವುದೇ ಒಂದು ಏನಪ್ಪ ಅಂದರೆ ಬರಿಬೇಕಾದ್ರೆ ಏನಪ್ಪ ಅಂದರೆ ಒಳ್ಳೆ ಮನಸ್ಸಿಟ್ಕೊಳ್ಳಿ. ಸೊ ಹಾಗೇ ಆಗತ್ತೆ, ನಾನು ಖಂಡಿತ ಬರಿತೀನಿ, ಖಂಡಿತ ಆಗತ್ತೆ, ವರ್ಕ್ ಆಗೇ ಆಗತ್ತೆ, ನಾನು ಚೆನ್ನಾಗಿರ್ತೀನಿ ಅಂದ್ಕೊಂಡೆ ಬರೆಯಲು ಸ್ಟಾರ್ಟ್ ಮಾಡಿ. ಸೊ ಫಸ್ಟಿಗೇ ಸೊ ಟ್ರಸ್ಟ್ ಅಂದರೆ ನಂಬಿಕೆ, ಸಕ್ಸಸ್ಸು, ನಮಗೆ ಗೋಲ್ ರೀಚ್ ಆಗ್ತೀವಿ ಅನ್ನೋ ಒಂದು ಒಳ್ಳೆ ಭಾವನೆ, ಆಮೇಲೆ ಗಾಡು ಕೊಡ್ತಾರೆ ಅನ್ನೋದು, ಟ್ರೈ ಮತ್ತೆ ಮಾಡ್ತೀನಿ, ನಾನು ಮಾಡೇ ಮಾಡ್ತೀನಿ ಈ ಕೆಲಸ ಅನ್ನೋದು ಫೋಕಸ್ ಆಗಿ. Thank you and successful. Okay, ಬನ್ನಿ ಇವತ್ತಿನ ರೀತಿ ಮೊನ್ನೆ ಒಂದು ವಿಡಿಯೋದಾಗೆಲ್ಲ ಬರ್ ತೋರಿಸಿದ್ದೀನಿ, ಮತ್ತು ಯಾವ ರೀತಿ ಬರೋ ಬರೆಯೋದು ಅಂಥೇಳಿ ಕೂಡ ಹಿಂದೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಸೊ ನೋಡ್ಬೋದು. ಸೊ ಬರ್ರಿ, ಇವತ್ತು ಫ್ಯಾಮ್ಲಿ ಅಲ್ವಾ, ಹಾಗಾಗಿ ನೀವು ಫ್ಯಾಮ್ಲಿ ವಿಷಯಕ್ಕೆ ಬರೆಯೋದಾದರೆ fifty five into five, so ಇದನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಇದು ಜಾಸ್ತಿ ತುಂಬ ಇವು ನಂಬರ್ಸ್ ಏನಿದೆ ಫಿಫ್ಟಿ ಫೈವ್ ಫೈ ಫೈ ಅನ್ನೋ ನಂಬರ್ಗೆ ತುಂಬ ಶಕ್ತಿ ಇದೆ, ನಂಬರ್ಗೆ ಅದ್ಭುತವಾದ ಶಕ್ತಿ ಇದೆ. ಸೊ ಹಾಗಾಗಿ ನೀವು ಇದನ್ನು ಈ ರೀತಿ ಬರೆಯೋದ್ರಿಂದ ನಿಜವಾಗ್ಲೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ತ್ರೀ ಸಿಕ್ಸ್ ನೈನ್ ಹೇಗೆ ಅಂದರೆ ಬೆಳಿಗ್ಗೆ ಬರಿಬೇಕು, ಮಧ್ಯಾಹ್ನ ಬರಿಬೇಕು, ಸಂಜೆ ಬರಿಬೇಕು. ಹೀಗಿದ್ದಾಗ ನಿಮಗೆ ಏನಾಗತ್ತಂದರೆ, ಸೊ ಬೆಳಿಗ್ಗೆ ಬರಿತೀರಾ, ಮಧ್ಯಾಹ್ನ ಯಾವುದೋ ಕೆಲಸ ಬರುತ್ತೆ, ಸೊ ಇಲ್ಲ ಮಧ್ಯಾಹ್ನ ಬರಿತೀರಾ, ಮತ್ತು ಸಂಜೆ ಎಲ್ಲೋ ಹೊರಗಡೆ ಹೋಗಬೇಕಾಗತ್ತೆ. ಸೊ ಈ ರೀತಿ ಹೋದಾಗ ಆಗೋದಿಲ್ಲ. ಸೊ ನನಗೆ ಆಗಿಲ್ಲ ಅದು ಬರೆಯೋದು, ಕೆಲಸದಲ್ಲಿ ಮರ್ತೇ ಹೋಗ್ಬಿಡ್ತೀವಿ. ಸೊ ಹಾಗಾಗಿ ಇದು ಏನಪ್ಪ ಅಂದರೆ ಒಂದು ಟೈಮಿಂಗ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದರೆ ಒಂದು ಸಾರಿ ಕೂತ್ಬಿಟ್ರೆ ಐವತ್ತೈದು ಸಾರಿ ಬರೆಯೋವರೆಗೂ ಎದ್ದೇಳೋ ಹಾಗಿಲ್ಲ, ಆಯಿತಾ? ಒಂದು ಒಂಚೂರು ಅಲುಗಾಡೋ ಹಾಗಿಲ್ಲ. ಏನಾದರೂ ಕೈ ನೋವು ಅದು ಬಂದರೆ ಬರಿಬೇಕಾದ್ರೆ ಸ್ವಲ್ಪ ಪೆನ್ನನ್ನು ಕೆಳಗಿಟ್ಬಿಟ್ಟು ಈ ರೀತಿ ರಿಲ್ಯಾಕ್ಸ್ ಮಾಡಿ ಕೈನ. ಸೊ ಮತ್ತೆ ಸ್ಟಾರ್ಟ್ ಮಾಡಿ, ಎದ್ದು ಹೋಗೋದು ಅಥವಾ ನೀರು ಕುಡಿಯೋಕೆ ಹೋಗೋದು, ಮತ್ತು ಏನಾದರೂ ಯಾರಾದರೂ ಕ ಅಂದರೆ ಯಾರೂ ಡಿಸ್ಟರ್ಬ್ ಮಾಡಬಾರ್ದು ನಿಮಗೆ. ನೀವು ಏನೇ ಕಾರಣಕ್ಕೂ ಡಿಸ್ಟರ್ಬ್ ಆಗಬಾರ್ದು ಬರಿಬೇಕಾದ್ರೆ. ಆದರೆ ಬರಿಬೇಕಂದ್ರೆ ಏನಪ್ಪ ಅಂದರೆ ಮನಸ್ಸಲ್ಲಿ ನಿಮ್ಗೆ ಈಗಾಗಲೇ ಇದನ್ನು ಲಕ್ಷ್ಯ ಕೊಟ್ಟು ಕೇಳಿ, ಏನಂದರೆ ಈಗಾಗಲೇ ನಿಮಗೆ ಆಗಿದೆ, ನೀವು ಜಗಳ ಇದೆಯಲ್ಲ, ಆ ಜಗಳ ಜಗಳಕ್ಕೋಸ್ಕರನೇ ಹೇಳ್ತಾ ಇದ್ದೀನಲ್ಲ ಮನೆಯಲ್ಲಿ ಮನಸ್ತಾಪಗಳ ಬಗ್ಗೆ. ಸೊ ಮನಸ್ತಾಪಗಳು ಇವೆ, ಈಗಲೂ ಇವೆ. ಆದರೆ ನೀವೇನು ಕೇಳಬೇಕು, ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಜಗಳ ಇಲ್ಲ, ಏನೂ ಇಲ್ಲ, ನಾವು ತುಂಬ ಖುಷಿಯಾಗಿದ್ದೀವಿ ಫ್ಯಾಮ್ಲಿಲಿ ಅಂಥೇಳಿ ಅಂದ್ಕೋಬೇಕು. ಸೊ ಇದೇ ಫೀಲಲ್ಲೇ ಬರಿಬೇಕಾಗತ್ತೆ. ಸೊ ನೀವು ಅಂದ್ಕೊಂಡು ಬರೆದ್ಬಿಟ್ಟು ಆಮೇಲೆ ಮತ್ತೆ ನೀವು ಅಯ್ಯೋ ಇವತ್ತು ಮತ್ತೆ ಜಗಳ ಆಯ್ತಲ್ಲ, ಏನಾಯಿತು, ನಾ ಬರದೆ ಏನೂ ವರ್ಕ್ ಆಗಲ್ವಲ್ಲ, ಈ ರೀತಿ ಯೋಚನೆ ಬಂದರೆ ಖಂಡಿತ ವರ್ಕ್ ಆಗಲ್ಲ. ಒಂದೇ ಒಂದು ನೆಗೆಟಿವ್ ಥಾಟ್ ಬಂದರೂ ಖಂಡಿತ ವರ್ಕ್ ಆಗಲ್ಲ, ನೆನಪಲ್ಲಿಟ್ಕೊಳ್ಳಿ. ಬರೀತಾ ಬರೆಯೋಕ್ಕಿಂತ ಮುಂಚೆನೇ ನಿಮ್ಮ ಮೈಂಡನ್ನ ಆಲ್ರೆಡಿ ಫಿಕ್ಸ್ ಮಾಡ್ಕೊಂಬಿಡಿ. ನಾನು ಚೆನ್ನಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ, ನನ್ನ ಫ್ಯಾಮ್ಲೀಲಿ ಯಾವುದೂ ಜಗಳ ಇಲ್ಲ, ನಾನು ಖುಷಿಯಾಗೇ ಇದ್ದೀನಿ. ಒಟ್ಟು ಯಾವುದೇ ಕಾರಣಕ್ಕೂ ಯಾವಾಗ ಬೇ ನಿಮ್ಗೆ ಯಾವುದೇ ಟೈಮಲ್ಲಿ ಕೂಡ ಆಗಿರ್ಬೋದು. ಸೊ ನಾನು ಖುಷಿಯಾಗಿದ್ದೀನಿ, ನಾನು ಹ್ಯಾಪಿಯಾಗಿದ್ದೀನಿ. Thank you universe, ಧನ್ಯವಾದಗಳು ವಿಶ್ವಶಕ್ತಿ, thank you, thank you. ಇದೇ ಮೂಡಲ್ಲೇ ಇರಿ, ನೋಡಿ ಬೇಕಿದ್ರೆ ಚಮತ್ಕಾರ. ಜಸ್ಟ್ ಇದನ್ನು ಫೈವ್ ಡೇಸ್ ಕೂಡ ಬರಿಬೋದು, ಆಯಿತಾ? ನೀವು ಕಂಟಿನ್ಯೂಸ್ ಆಗಿ ಐದು ದಿನ ಬರಿಬೆ ಬರಿಬಹುದು. ಸೊ ಇದನ್ನು ನೀವು ಬರೆಯೋದಕ್ಕೆ ಒಳ್ಳೆ ಟೈಮ್ ಯಾವ ಯಾವುದಪ್ಪ ಅಂದರೆ, ನಿಮಗೆ ಯಾರೂ ಡಿಸ್ಟರ್ಬ್ ಮಾಡಬಾರ್ದು ನಿಮ್ಮನ್ನ ಯಾರೂ. ಅಂದರೆ ಬೆಳಗ್ಗೆ ಹೊತ್ತಲ್ಲಾದರೆ ಮಕ್ಕಳು ಕೂಗ್ತಾರೆ, ಅಥವಾ ನಿಮ್ಮ ಮನೆಯವ್ರು ಯಾರಾದರೂ ಕೂಗ್ತಾರೆ, ಅಥವಾ ಗಾಡಿ ಹಾರ್ನ್ ಸೌಂಡ್ಸು, ಆಮೇಲೆ ಟಿ ವಿ, ಕುಕ್ಕರು ವಿಸಿಲು, ಈ ರೀತಿ ಡಿಸ್ಟರ್ಬೆನ್ಸ್ ತುಂಬ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ನೀವು ಏನಪ್ಪ ಅಂದರೆ ಈ manifestation ಬರೀತಿದ್ದೀರಾ ಅಂದರೆ, ಸೊ ಬೆಸ್ಟ್ ಟೈಮಿಂಗ್ ಯಾವುದಪ್ಪ ಅಂದರೆ ಬೆಳಗ್ಗಿನ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಒಳ್ಳೆ ಬೆಸ್ಟ್ ಟೈಮಿಂಗ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಈ ಟೈಮಲ್ಲಿ ಬ್ರಾಹ್ಮಿ ಮುಹೂರ್ತ ಅಂತ ಇರುತ್ತೆ ಅಂತ ಗೊತ್ತಿರತ್ತೆ ನಿಮಗೆ. ಅಂದರೆ ಈಗ ಪೂಜೆ ಮಾಡಬೇಕಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಅಂತ ಯಾಕೆ ಹೇಳ್ತಾರಪ್ಪ ಅಂದರೆ, ನಿಮಗೆ ನಂಬಿಕೆ ಇರುತ್ತೆ, ಇದೊಂದು ದೇವರು ನನಗೆ ಕೊಟ್ಟೇ ಕೊಡುತ್ತೆ, ಈ ದೇವರು ನನಗೆ ಕೊಟ್ಟೇ ಕೊಡುತ್ತೆ ಅಂತ ನಂಬಿಕೆಯಿಂದ ಪೂಜೆ ಮಾಡ್ತಿರಲ್ಲ, ನೀವು ಸಂಪೂರ್ಣ ಅದರಲ್ಲಿ ಮುಳುಗಿರ್ತೀರ. ಸೊ ಹಾಗಾಗಿ ಈ ದೇವ್ರಿಗೂ ಈ ಯೂನಿವರ್ಸ್ಗೂ ಏನು ಕನೆಕ್ಷ ಕನೆಕ್ಷನಪ್ಪ ಅಂದರೆ, ದೇವ್ರ ಮೇಲೂ ನಿಮಗೆ ಬಲವಾದ ನಂಬಿಕೆ. ಏನಪ್ಪ ಅಂದರೆ ಈ ದೇವ್ರಿಗೆ ನಾ ಕೇಳಿದ್ದೀನಿ ಅಂದರೆ ಅವ್ರು ಕೊಟ್ಟೇ ಕೊಡ್ತಾರೆ ಅನ್ನೋದು. ಸೊ ಇದು ಹಾಗೆ, ಇದಕ್ಕೆ ನೀವು ಹೇಳ್ತಿದ್ದೀರಾ ಅಂದರೆ, ಯೂನಿವರ್ಸ್ಗೆ ಹೇಳ್ತಿದ್ದೀರಾ ಅಂದರೆ ಅವ್ರು ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ಬಲವಾದ ನಂಬಿಕೆ ಇಟ್ಕೊಳ್ಳಿ, ಆಯಿತಾ? ಸೊ ಏನಪ್ಪ ಅಂದರೆ ಇವಾಗ ನೀವು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇವತ್ತಿನ ಏನಪ್ಪ ಅಂದರೆ ಡೇಟ್ ಏನಿರತ್ತೆ, ಸೊ ಆ ಡೇಟನ್ನು ಹಾಕೊಳ್ಳಿ, ಆಯಿತಾ? ನಿಮ್ಗೆ ಇವತ್ತಿನ ಡೇಟ್ ಏನೇನಿರುತ್ತೆ ಕರೆಕ್ಟಾಗಿ ಹಾಕೊಳ್ಳಿ. ಸೊ ಐವತ್ತೈದು ಐವತ್ತ ಐದು ಸಾರಿ ಬರಿಬೇಕಲ್ಲ, ಸೊ ನಂಬರ್ಸ್ನ ಹಾಕಿಟ್ಕೊಳ್ಳಿ. ಸೊ ಬರೆಯೋಕ್ಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸೊ ನಂಬರ್ಸ್ನ ಹಾಕಿಟ್ಕೊಂಡು ಇವಾಗ ಕನ್ನಡದಲ್ಲಿ ಬರಿಬೇಕಾದ್ರೆ ಹೇಗೆ ಹೇಗೆ ಅಂದರೆ, ಸೊ ಮೊದಲು ಒಳ್ಳೆ ಮನಸ್ಸು ಬ್ರೀತಾಗಿ ಉಸಿರನ್ನ ತಗೊಂಡು ಉಸಿರು ಬಿಟ್ಟು ಸ್ವಲ್ಪ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಸೊ ಐವತ್ತೈದು ಸಾರಿ ನೀವು ಬರ ಬರೆಯುವಂಥ ರಿಸ್ಕ್ ತೊಗೊಳತ್ತೀರ, ಯೂನಿವರ್ಸ್ನ ಕೇಳ್ತಾ ಇದ್ದೀರಾ ಅಂದರೆ ನೀವು ಏಳೋದಕ್ಕೂ ರಿಸ್ಕ್ ತೊಗೊಳ್ಳೇಬೇಕು. ಸೊ ಮತ್ತೆ ಮಲ್ಕೊಂಡ್ರೂ ಪರವಾಗಿಲ್ಲ. ಸೊ ಆಯಿತಾ? ಆದಷ್ಟು ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗಡೆ ಅಂತೂ ವಿಪರೀತ ನೀವು ನಂಬೋಕ್ಕಾಗದೇ ಇರೋಷ್ಟು ಇದು ವರ್ಕ್ ಆಗತ್ತೆ ಅಂತಲೇ ಹೇಳ್ಬೋದು. ಸೊ ಆಯಿತಾ? ಹೇಗೆ ಅಂದರೆ ಇವಾಗ ಕನ್ನಡದಲ್ಲಿ ಬರಿಬೇಕು ಅಂದ್ಕೊಂಡಿರ್ತೀರ ಅಂತ ಅಂದ್ಕೊಳ್ಳಿ. ಸೊ ಹಾಗಿದ್ದರೆ ರೆಡ್ ಇಂಕ ತೊಗೋಬೋದು ಅಥವಾ ಬ್ಲೂ ಇಂಕನ್ನು ತೊಗೋಬೋದು, ಯಾವುದಾದ್ರೂ ಬ್ಲ್ಯಾಕ್ ಇಂಕನ್ನು ತೊಗೋಬೋದು. ಸೊ ನಿಮ್ಮ ಇಷ್ಟ. ನಾನು ಈ ರೆಡ್ ಇಂಕು ತುಂಬಾ ಯೂಸ್ ಆಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಾಗಿ ನಾನು ರೆಡ್ ಇಂಕ್ನ ತೊಗೊಂಡಿದ್ದೀನಿ. ಓಕೆ, ಆಯಿತಾ? ನಾನು ಇಲ್ಲಿ ಯೂನಿವರ್ಸ್ಗೆ ಕೇಳ್ತಿರ್ಬೇಕಾದ್ರೆ ನಾನು ನನ್ನ ಕುಟುಂಬದವರ ಸೊ ಇಲ್ಲಿ ಕಾಣಿಸ್ತಿರ್ಬೋದು. ಸೊ ನನ್ನ ಕಡೆ ಕ್ಯಾಮ್ರಾ ಸೆಟ್ ಮಾಡೋಕ್ಕೆಲ್ಲ ಏನೂ ಇಲ್ಲ, ಸೊ ಮೈಕ್ ಕೂಡ ಇಲ್ಲ, ಹಾಗೆ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ, ಎಲ್ರಿಗೂ ಹೆಲ್ಪ್ ಆಗಲಿ ಅಂಥೇಳಿ. ಸೊ ನೋಡಿ, ಇವಾಗ ಕಾಣಿಸ್ತಿರ್ಬೋದು. ಸೊ ಈ ರೀತಿ ಬರೀರಿ. ನಾನು ನನ್ನ ಕುಟುಂಬದವರ ಜೊತೆ ತುಂಬ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ. ಸೊ ಈ ರೀತಿ ಬರೀರಿ. ಐವತ್ತೈದು ಸಾರ್ತಿ ಕೂಡ ಇದೇ ರೀತಿ ಬರಿತಾ ಹೋಗಬೇಕು, ಒಂದು ವರ್ಡು ಮಿಸ್ ಆಗೋ ಹಾಗಿಲ್ಲ, ಆಯಿತಾ? ಇಲ್ಲ ಅಂದರೆ ಸೊ ಇದು ದೊಡ್ಡದಾಗತ್ತೆ ಅಂದ್ಕೊಂಡ್ರು ಇನ್ನೊಂದು ಥರ ಹೇಳ್ತೀನಿ. ನನ್ನ ನನ್ನ ಕುಟುಂಬ ಕುಟುಂಬದಲ್ಲಿ ಸೊ ಅಂದರೆ ಇದು ಜಗಳ ನಿಲ್ಲಬೇಕಂದ್ರೆ ಕುಟುಂಬದವ್ರ ಜೊತೆ ತುಂಬ ಖುಷಿಯಾಗಿದ್ದೇನೆ ಅಂದರೆ ಜಗಳ ಇದ್ದರೆ ಇಲ್ಲದೇ ಇದ್ರೇ ಚೆನ್ನಾಗಿರೋಕ್ಕೆ ಸಾಧ್ಯ. ಸೊ ಹಾಗಾಗಿ ಇವಾಗ ಶಾರ್ಟಾಗಿ ತುಂಬ ದೊಡ್ಡದಾಗತ್ತೆ, ಒಂದೇ ಲೈನಲ್ಲಿ ಬರಿಬೇಕಂದ್ರೆ ಕುಟುಂಬದವರ ಜೊತೆ.